ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ವೃಶ್ಚಿಕ ರಾಶಿಯವರಿಗೆ ಯಾಕೆ ಕೈಯಲ್ಲಿ ಹಣ ನಿಲ್ಲಲ್ಲ, ಅದರ ಪರಿಹಾರ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವೃಶ್ಚಿಕ ರಾಶಿಯವರು ಮುಖ್ಯವಾಗಿ ಅವರ ಗುಣಲಕ್ಷಣಗಳನ್ನು ತಿಳ್ಕೊಳ್ಳೋಣ. ದೋಷ ಹಾಗೂ ಶಾಸ್ತ್ರೋಕ್ತ ಶಾಂತಿ ಕ್ರಮಗಳ ಜೊತೆಗೆ ಏಳು ಮಂದಮ್ಮ ದೇವಾಲಯದಲ್ಲಿ ನಡೆಯುವ ವಿಶೇಷ ಶಾಂತಿ ಹೋಮ ಎಲ್ಲವನ್ನ ಭಕ್ತಿಭಾವದಿಂದ ಈ ಯೂಟ್ಯೂಬ್ನಲ್ಲಿ, ಅಂದರೆ ನಮ್ಮ ಚಾನಲ್ನಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಶ್ರೀ ಏಳು ಮಂದಮ್ಮ ದೇವಿಯ ಕೃಪೆಯಿಂದ ಪ್ರತಿಯೊಬ್ಬ ಭಕ್ತನ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಧನಲಾಭ ಉಂಟಾಗಲಿ ಅಂತ ಪ್ರಾರ್ಥನೆ ಮಾಡೋಣ. ಭಕ್ತರೇ, ವೀಕ್ಷಕರೇ, ಇಂದು ನಾವು ವೃಶ್ಚಿಕ ರಾಶಿಯವರ ಕೈಯಲ್ಲಿ ಹಣ ಯಾಕೆ ನಿಲ್ಲೋದಿಲ್ಲ ಎಂಬ ವಿಷಯವನ್ನು ಶಾಸ್ತ್ರೋಕ್ತವಾಗಿ ತಿಳಿದುಕೊಳ್ಳೋಣ. ಈ ವೃಶ್ಚಿಕ ರಾಶಿಯವರ ಸ್ವಭಾವ ಮತ್ತು ಲಕ್ಷಣಗಳೇನು? ವೃಶ್ಚಿಕ ರಾಶಿಯವರು ಗಟ್ಟಿಯಾದ ಇಚ್ಛಾಶಕ್ತಿ ಹೊಂದಿರತಕ್ಕಂಥವರು, ತೀರ್ಮಾನಶೀಲತೆ ಮತ್ತು ರಹಸ್ಯ ಭಾವ ಹೊಂದಿರತಕ್ಕಂಥವರು. ಒಮ್ಮೆ ನಿರ್ಧಾರ ಮಾಡಿದರೆ ಅದನ್ನು ಸಾಧಿಸಲು ಹಠದಿಂದ ಪ್ರಯತ್ನ ಮಾಡ್ತಾರೆ. ಅವರ ಕೋಪ ತೀವ್ರವಾದರೂ ಪ್ರೀತಿಯು ಅಷ್ಟೇ ಆಳವಾಗಿರುತ್ತೆ. ದೇಹದ ಲಕ್ಷಣಗಳು ಮತ್ತು ಮಚ್ಚೆಗಳು ಫಲದೋಷ ನೋಡೋಣ. ದೇಹ ಸಾಮಾನ್ಯವಾಗಿ ಗಟ್ಟಿಯಾದ ತೀವ್ರ ದೃಷ್ಟಿ, ಮಧ್ಯಮ ಅಥವಾ ಗಾಢವರ್ಣ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಬಲ ಕಣ್ಣಿನ ಹತ್ತಿರ ಮಚ್ಚೆ ಏನಾದರೂ ಇದ್ದರೆ ಅಧಿಕಾರ ಸ್ಥಾನಮಾನ ಉಂಟಾಗುತ್ತೆ. ಎಡ ಕಣ್ಣಿನ ಹತ್ತಿರ ಮಚ್ಚೆ ಏನಾದರೂ ಇದ್ದರೆ ಹಣದ ವ್ಯಯ ಆಗುತ್ತೆ. ಬಲಕೈ ಮೇಲೆ ಮಚ್ಚೆ ಏನಾದರೂ ಅವರಿಗಿದ್ದರೆ ಆಸ್ತಿ ಲಾಭ ಉಂಟಾಗುತ್ತೆ. ಕಾಲಿನ ಹತ್ತಿರ ಮಚ್ಚೆ ಏನಾದರೂ ವೃಶ್ಚಿಕ ರಾಶಿಯವರಿಗೆ ಇದ್ದರೆ ಅನವಶ್ಯಕ ಪ್ರಯಾಣ, ವೆಚ್ಚ ಉಂಟಾಗುತ್ತೆ.
ಹಣ ನಿಲ್ಲದ ಮುಖ್ಯ ಕಾರಣ ಏನಪ್ಪ ಅಂದರೆ, ವೃಶ್ಚಿಕ ರಾಶಿಯವರ ವ್ಯಯಸ್ಥಾನಾಧಿಪತಿ ತುಲಾರಾಶಿ, ತುಲಾರಾಶಿಯ ಅಧಿಪತಿ ಶುಕ್ರ. ಶುಕ್ರನು ವ್ಯಯಕಾರಕನಾಗಿ ಕೆಲಸ ಮಾಡಿದಾಗ ಐಶ್ವರ್ಯ, ವೈಭವ, ಅಲಂಕಾರ, ಸುಖ ಸೌಲಭ್ಯಗಳ ಮೇಲೆ ಹೆಚ್ಚು ಹಣ ಹರಿದು ಹೋಗುತ್ತೆ. ಇದು ಅವರಿಂದಲ್ಲ, ಮುಖ್ಯವಾಗಿ ಪ್ರಧಾನವಾಗಿ ಏನಪ್ಪ ಅಂದರೆ ಈ ವ್ಯಯದ ದೋಷ. ಯಾರು ಈ ಶುಕ್ರನ ದೋಷದಿಂದ ಇವರಿಗೆ, ವೃಶ್ಚಿಕ ರಾಶಿಯವರಿಗೆ ತುಂಬ ವ್ಯಯ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೋಡಿ ಹೇಗಾಗುತ್ತೆ ಅಂದರೆ, ಆಡಂಬರ ಪ್ರೀತಿ, ಸುಂದರ ವಸ್ತ್ರ, ಆಭರಣ, ಅಲಂಕಾರಕ್ಕೆ ಹೆಚ್ಚು ಖರ್ಚಾಗುತ್ತೆ ಈ ದೋಷ ಇದ್ದಾಗ. ಮಹದಾಸೆಗಳು ಜಾಸ್ತಿ ಆಗುತ್ತೆ. ಲಕ್ಸುರಿ ವಸ್ತುಗಳು ಖರೀದಿ ಮಾಡ್ತಕ್ಕಂಥದ್ದು, ಸಾಲದವರೆಗೂ ಹೋಗ್ತಕ್ಕಂಥದ್ದು. ಮೂರನೇದಾಗಿ ಏನಪ್ಪ ಅಂದರೆ, ಸಂಗಾತಿ ಮಿತ್ರರ ಒತ್ತಡ ಕೂಡ ಜೊತೆಗಿರುತ್ತೆ. ಇತರರ ಸಂತೋಷಕ್ಕಾಗಿ ಖರ್ಚು ಮಾಡುವ ಸ್ವಭಾವ ಉಂಟಾಗ್ಬಿಡುತ್ತೆ. ಅತಿಯಾದ ಸಾಮಾಜಿಕ ಸಂಪರ್ಕ ಕೂಡ ಇವರಿಗೆ ಉಂಟಾಗುವ ಸಾಧ್ಯತೆಗಳು ಜಾಸ್ತಿ. ಏನು ಅಂದರೆ ಊಟ, ಕಾರ್ಯಕ್ರಮಗಳು, ಸಮಾರಂಭಗಳಿಗೆ ಹಾಜರಾಗುವ ವೆಚ್ಚ ಎಲ್ಲ ಈ ವೃಶ್ಚಿಕ ರಾಶಿಯವರಿಗೆ ತುಲಾರಾಶಿಯ ಪ್ರಭಾವದಿಂದ ಉಂಟಾಗುತ್ತೆ. ಈ ಪ್ರಯಾಣದಲ್ಲಿ ಕೂಡ ವ್ಯಯ ಅವರಿಗೆ ಜಾಸ್ತಿ ಆಗಿಬಿಡುತ್ತೆ. ತುರ್ತು ಅಥವಾ ಅನಗತ್ಯ ಪ್ರಯಾಣಗಳಿಂದ ಖರ್ಚು ಹೋಗಲೇಬೇಕು, ವಿಧಿನೇ ಇಲ್ಲ, ಆ ಮಟ್ಟಕ್ಕೆ ಬಂದ್ಬಿಡುತ್ತೆ. ಖರ್ಚು ಹೆಚ್ಚಾಗುತ್ತೆ. ಮತ್ತು ಕಲೆಯ ಮೇಲೆ ಆಸಕ್ತಿ ಕೂಡ ಇವರಿಗೆ ಉಂಟಾಗುತ್ತೆ ಈ ಸಮಯಗಳಲ್ಲಿ. ಯಾಕೆಂದರೆ ಶುಕ್ರ ಕಲೆಯ ಅಧಿಪತಿ. ಆದ್ದರಿಂದ ಸಂಗೀತ, ನೃತ್ಯ, ಚಿತ್ರಕಲೆ ಮುಂತಾದ ಹವ್ಯಾಸಗಳಿಗೆ ಹೆಚ್ಚು ಹಣ ಹರಿದು ಹೋಗುತ್ತೆ. ಈ ಆರೋಗ್ಯ ಸಮಸ್ಯೆಗಳು ಕೂಡ ಉಂಟಾಗುತ್ತೆ ಅಂತ. ಯಾಕೆಂದರೆ ವ್ಯಯಸ್ಥಾನ ಅಂದರೆ ಆರೋಗ್ಯ ಕೂಡ ಹೌದು. ಆದ್ದರಿಂದ ತುರ್ತು ಚಿಕಿತ್ಸೆ ಆಗ್ತಕ್ಕಂಥದ್ದು, ದೀರ್ಘಕಾಲದ ಔಷಧಿ ವೆಚ್ಚ ಇವೆಲ್ಲ ಶುರುವಾಗುತ್ತೆ ಇವರಿಗೆ. ಲಾಭದ ಆಸೆ, ಹೂಡಿಕೆಗಳಲ್ಲಿ ನಷ್ಟ ಕೂಡ ಉಂಟಾಗುತ್ತೆ. ಲಾಭದ ಆಸೆಗಾಗಿ ಹೂಡೋದು ಮತ್ತು ಅದನ್ನು ಹಣ ಕಳ್ಕೊಳ್ಳೋದು, ತ್ವರಿತ ಲಾಭಕ್ಕಾಗಿ ಹೂಡಿಕೆ ಮಾಡಿ ನಷ್ಟಪಡುವುದು ಮತ್ತು ವೈಯಕ್ತಿಕ ಗೌರವ ಉಳಿಸಲು ಖರ್ಚು ಮಾಡ್ತಕ್ಕಂಥದ್ದು. ಇದು ನೋಡಿ ಹೇಗಿದೆ, ನಾನು ಕಡಿಮೆ ಇಲ್ಲ ಎಂಬ ಭಾವನೆ ತುಂಬ ಜಾಸ್ತಿ ಉಂಟಾಗ್ಬಿಡುತ್ತೆ ಈ ವ್ಯಯಸ್ಥಾನಾಧಿಪತಿ ಶುಕ್ರನ ಪ್ರಭಾವದಿಂದ. ಸಂಗಾತಿಯ ಐಶ್ವರ್ಯ ಪ್ರೀತಿ ನೋಡಿ, ಗೃಹಸ್ಥ ಜೀವನದಲ್ಲಿ ವೆಚ್ಚ ಹೆಚ್ಚಾಗುತ್ತೆ. ಅನಿಯಂತ್ರಿತವಾದ ದಾನ, ಇವನೇನಾದ್ರು ತುಲಾರಾಶಿಯಲ್ಲಿ ಇವನ ಜೊತೆ ಕೆಟ್ಟ ಗ್ರಹಗಳೇನಾದ್ರು ಕೂಡ್ಕೊಂಡಿತ್ತು ಅಂದರೆ, ಪಾಪಗ್ರಹಗಳು ಕೂಡ್ಕೊಂಡಿತ್ತು ಅಂದರೆ ಯೋಚನೆ ಇಲ್ಲದೆ ದಾನ ಮಾಡುವ ಸ್ವಭಾವ ಉಂಟಾಗುತ್ತೆ. ಅದ್ರ ಜೊತೆಯಲ್ಲಿ ಮದ್ಯ, ಜೂಜು ವ್ಯಸನ ಇದು ಕೂಡ ವೆಚ್ಚ ಉಂಟಾಗುತ್ತೆ. ತಪ್ಪು ಸವಾಲುಗಳಲ್ಲಿ ಹಣ ಕಳೆದುಕೊಳ್ಳುವುದು ಉಂಟಾಗುತ್ತೆ. ಆಕರ್ಷಕ ವಸ್ತುಗಳ ಖರೀದಿ ಜಾಸ್ತಿ ಆಗುತ್ತೆ. ಅಗತ್ಯವಿಲ್ಲದ ವಸ್ತುಗಳನ್ನು ಕೇವಲ ಸೊಗಸಿಗಾಗಿ ಖರೀದಿ ಮಾಡ್ತಕ್ಕಂಥ ಮನಸ್ಸು ಈ ಸಮಯದಲ್ಲಿ ಉಂಟಾಗುತ್ತೆ. ಸ್ನೇಹಿತರ ಸಾಲ ತೀರಿಸೋದಕ್ಕೆ ಇವರು ಖರ್ಚು ಮಾಡ್ತಕ್ಕಂಥದ್ದು ನೋಡಿ. ಇತರರಿಗೆ ಹಣ ಸಹಾಯ ಮಾಡಿ ಮರಳಿ ಪಡೆಯದೆ ನಷ್ಟ ಉಂಟಾಗ್ತಕ್ಕಂಥದ್ದು, ಇದು ಕೂಡ ಒಂದು ಕಾರಣವಾಗುತ್ತೆ. ಶುಕ್ರ ವ್ಯಯಸ್ಥಾನಾಧಿಪತಿಯಾಗಿ ಕೆಟ್ಟ ಜಾಗದಲ್ಲಿತ್ತು ಅಂದರೆ. ಈ ಕಾನೂನು ವಿವಾದ ವೆಚ್ಚ, ಅದರಲ್ಲೂ ಕೂಡ ಹಣ ಹಾಳಾಗುತ್ತೆ. ವಿವಾದ, ನ್ಯಾಯಾಲಯ ಪ್ರಕರಣಗಳಿಂದ ವೆಚ್ಚ ಇವೆಲ್ಲ ಜಾಸ್ತಿ ಆಗಿಬಿಡುತ್ತೆ. 15ನೇದಾಗಿ ನೋಡಪ್ಪ, ವಿದೇಶ ಸಂಪರ್ಕ, ವಿದೇಶ ಪ್ರಯಾಣ ಅಥವಾ ಸಂಬಂಧಗಳಿಂದ ವೆಚ್ಚ ಜಾಸ್ತಿ ಆಗುತ್ತೆ. ವಾಹನ ವ್ಯಯ, ಈ ಹೊಸ ವಾಹನ ನಿರ್ವಹಣೆ, ದುರಸ್ತಿ ವೆಚ್ಚ ಕೂಡ ಉಂಟಾಗುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೂಡ ಖರ್ಚು ಜಾಸ್ತಿ ಆಗುತ್ತೆ ಶುಕ್ರನ ಪ್ರಭಾವದಿಂದ. ಉನ್ನತ ಶಿಕ್ಷಣ, ಹವ್ಯಾಸ ತರಗತಿಗಳಿಗೆ ಹಣ ಇದೆಲ್ಲ ಖರ್ಚಾಗ್ಬಿಡುತ್ತೆ ನೋಡಿ. ಆಕಸ್ಮಿಕ ನಷ್ಟಗಳು ಕೂಡ ಉಂಟಾಗುತ್ತೆ ನೋಡಿ. ಕಳ್ಳತನ, ಬೆಂಕಿ, ನೈಸರ್ಗಿಕ ಆಪತ್ತುಗಳಿಂದ ನಷ್ಟ ಕೂಡ ಉಂಟಾಗುತ್ತೆ. ಅತಿಯಾದ ದಾನ, ಧರ್ಮ, ಯಾಗ, ಹೋಮ ಇವುಗಳಲ್ಲಿ ವೆಚ್ಚ ಶ್ರದ್ಧೆಯಿಂದ ಮಾಡಿದ್ರು ಕೂಡ ಲೆಕ್ಕವಿಲ್ಲದಷ್ಟು ಕೆಲವು ಟೈಮು ಖರ್ಚಾಗ್ಬಿಡುತ್ತೆ. ಇದು ಯಾಕಾಗುತ್ತೆ ಅಂದರೆ ಅತಿಯಾದ ಈ ಗ್ರಹರ ಅಂದರೆ ಪಾಪಗ್ರಹಗಳ ಕೂಡುವಿಕೆಯಿಂದ, ಶುಕ್ರನ ಪ್ರಭಾವದಿಂದ ನಿಮಗೆ ಈ ತಾಪತ್ರಯಗಳು ಉಂಟಾಗುತ್ತೆ. ಆದ್ದರಿಂದ ಮುಖ್ಯವಾಗಿ ನಾವು ಶಾಂತಿಯನ್ನು ಮಾಡ್ಕೋಬೇಕಾಗುತ್ತೆ. ವೃಶ್ಚಿಕ ರಾಶಿ ವ್ಯಯಸ್ಥಾನಾಧಿಪತಿ ತುಲಾರಾಶಿ. ತುಲಾರಾಶಿಯ ಅಧಿಪತಿ ಯಾರು? ಶುಕ್ರ. ಶುಕ್ರನು ವ್ಯಯಕಾರಕನಾಗಿ ಕೆಲಸ ಮಾಡಿದಾಗ ಐಶ್ವರ್ಯ, ವೈಭವ, ಅಲಂಕಾರ, ಸುಖ ಸೌಖ್ಯ ಸೌಲಭ್ಯಗಳ ಮೇಲೆ ಹೆಚ್ಚು ಖರ್ಚಾಗುತ್ತೆ ಅಂತ ಆಗಲೇ ನಿಮಗೆ ಹೇಳಿದ್ದೆ. ಶುಕ್ರನ ಅಧಿದೇವತೆ ಯಾರು? ಇಂದ್ರಾಣಿ ಅಂದರೆ ಶಚೀದೇವಿ. ಪ್ರತ್ಯಧಿ ದೇವತೆ ಯಾರು? ಇಂದ್ರ. ಆದ್ದರಿಂದ ಶಾಸ್ತ್ರೋಕ್ತವಾಗಿ ಶಾಂತಿ ಕ್ರಮಗಳನ್ನು ಮಾಡಬೇಕಾಗತ್ತೆ. ಇಂದ್ರಾಣಿ ಅಥವಾ ಅಂದರೆ ಶಚೀದೇವಿ ಪೂಜೆ, ಶಚೀದೇವಿಯ ಹೋಮ, ದುರ್ಗಾ ಹೋಮವನ್ನು ಮಾಡ್ತಕ್ಕಂಥದ್ದು. ಇಂದ್ರನ ಪೂಜೆಯನ್ನು ಮಾಡಬೇಕು. ಇಂದ್ರನ ಆರಾಧನೆ, ಇಂದ್ರನ ಆರಾಧನೆಯಿಂದ ಧನವೃಷ್ಟಿಯಾಗುತ್ತೆ. ಆದ್ದರಿಂದ ಇಂದ್ರನನ್ನು ಪೂಜೆ ಮಾಡಬೇಕಾಗತ್ತೆ. ಈ ವೃಷ್ಟಿ ಅಂತಕ್ಕಂಥದ್ದು ಮಳೆ ಒಂದೇ ಅಲ್ಲ, ಧನವೃಷ್ಟಿಯೂ ಹೌದು. ಶಿವಾರಾಧನೆಯಿಂದ ರುದ್ರಾಭಿಷೇಕ, ರುದ್ರಾರ್ಚನೆ, ಶಿವಸಹಸ್ರನಾಮ ಇದೆಲ್ಲ ಪಠನೆ ಮಾಡೋದ್ರಿಂದ ನಿಮಗೆ ಈ ವ್ಯಯದ ದೋಷ ಅಂದರೆ ಶುಕ್ರನ ಪ್ರಭಾವ ಕಡಿಮೆ ಆಗುತ್ತೆ. ಪುಷ್ಪಾರ್ಚನೆಗಳೊಂದೇ ಕೆಂಪು ಹೂವು, ಬಿಳಿ ಹೂವು, ಹಸಿರು ಹೂವುಗಳನ್ನು, ಶತಪತ್ರವನ್ನು, ಕಮಲವನ್ನು ಪೂಜೆ ಮಾಡಿ ಈ ಶುಕ್ರನನ್ನು ಒಲಿಸ್ಕೋಬೋದು. ಬಟ್ಟೆ ದಾನ ಅಂದರೆ ಬಿಳಿ ದಾನ, ಬಿಳಿ ಬಟ್ಟೆ, ಶ್ವೇತವರ್ಣ ಶುಭ್ರವಾಗಿರ್ತಕ್ಕಂಥ ಬಿಳಿ ಬಟ್ಟೆಯನ್ನು ಬಡವರಿಗೆ ದಾನ ಮಾಡ್ತಕ್ಕಂಥದ್ದು. ಅಥವಾ ಗುಲಾಬಿ ಬಟ್ಟೆಯನ್ನು, ತಿಳಿ ಗುಲಾಬಿ ಬಟ್ಟೆಯನ್ನು ಬಡವರಿಗೆ ದಾನ ಮಾಡಿ, ಇದರಿಂದ ಕೂಡ ನಿಮಗೆ ಐಶ್ವರ್ಯ ಉಂಟಾಗುತ್ತೆ, ಶುಕ್ರನ ದೋಷ ಕಡಿಮೆ ಆಗುತ್ತೆ. ಧಾನ್ಯ ದಾನ ಅಂದರೆ ಈ ಅವರೆಕಾಳು ಮತ್ತು ಅಕ್ಕಿ ಇದನ್ನು ದಾನ ಮಾಡಿ, ಶೇಂಗಾ ದಾನ ಮಾಡಿ ಮತ್ತು ಈ ಹೆಸರು ಕಾಳನ್ನು ಕೂಡ ದಾನ ಮಾಡೋದ್ರಿಂದ ನಿಮಗೆ ಈ ವ್ಯಯದ ದೋಷ ನಿವಾರಣೆಯಾಗಿ ನಿಮಗೆ ಐಶ್ವರ್ಯ ವೃದ್ಧಿಯಾಗುತ್ತೆ. ಹಣ್ಣು ತರಕಾರಿಗಳಲ್ಲಿ ದ್ರಾಕ್ಷಿ, ಬಾಳೆಹಣ್ಣು, ತೆಂಗಿನಕಾಯಿ, ಕಬ್ಬು ಇತ್ಯಾದಿಗಳನ್ನ ದಾನ ಮಾಡೋದ್ರಿಂದ ಕೂಡ ನಿಮಗೆ ಆ ಶುಕ್ರನ ಪ್ರೀತಿ ಸಿಗುತ್ತೆ. ಮುಖ್ಯವಾಗಿ ಇಲ್ಲಿ ಏನು ಹೇಳಬೇಕು ಅಂದರೆ, ನಮ್ಮ ಈ ಏಳು ಮಂದಮ್ಮ ದೇವಾಲಯದಲ್ಲಿ ಶಾಂತಿ ಹೋಮ ನೆರವೇರುತ್ತೆ.
ಬೆಂಗಳೂರಿನಲ್ಲಿ ದೇವರ ಚಿಕ್ಕನಹಳ್ಳಿಯಲ್ಲಿ ಇರ್ತಕ್ಕಂಥ ಏಳು ಮಂದಮ್ಮ ದೇವಸ್ಥಾನ, ಇದು ಬನ್ನೇರುಘಟ್ಟ ರಸ್ತೆಯಲ್ಲಿ ಇದೆ. ಇಲ್ಲಿ ಪ್ರತಿ ಅಮಾವಾಸ್ಯೆಯಂದು ವಿಶೇಷ ಶಾಂತಿ ಹೋಮ ನಡೆಯುತ್ತೆ. ವೆಚ್ಚ ಏನು ನಾವಿಲ್ಲಿ ಜಾಸ್ತಿ ತಗೊಳ್ಳಲ್ಲ. ಒಂದು ಹೋಮಕ್ಕೆ ಒಬ್ಬರಿಗೆ ಕೇವಲ 250 ರೂಪಾಯಿ ಮಾತ್ರ ಇದಕ್ಕೆ ನಾವು ತಗೊಳ್ತೀವಿ. ಪ್ರತಿ ಅಮಾವಾಸ್ಯೆ ದಿವಸ ನಡೆಯುತ್ತೆ. ಫೋನ್ ಪೇ, ಗೂಗಲ್ ಪೇ ಇದರ ನಂಬರು 9845776093. ಇಲ್ಲಿ ಇದನ್ನು ಕೊಟ್ಟು ನೀವು ಹೋಮವನ್ನು ಮಾಡಿಸ್ಬೋದು. ಇದರಿಂದ ಕೂಡ ತುಂಬ ಶಾಂತಿ ಉಂಟಾಗುತ್ತೆ, ಮನೆಯಲ್ಲಿ ನೆಮ್ಮದಿ ಉಂಟಾಗುತ್ತೆ, ಐಶ್ವರ್ಯ ವೃದ್ಧಿ ಆಗುತ್ತೆ. ಇದು ಒಂದು ಅಮಾವಾಸ್ಯೆ ಅಲ್ಲ, ಕೊನೆಯ ಪಕ್ಷ ಒಂದು 6 ಅಮಾವಾಸ್ಯೆ ಹೋಮವನ್ನಾದರೂ ನೀವು ಮಾಡಲೇಬೇಕಾಗತ್ತೆ. ನೀವು 5 ಮಾಡೋಷ್ಟರೊಳಗೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಮತ್ತು ಇಲ್ಲಿ ಶಾಸ್ತ್ರೋಕ್ತವಾಗಿ ನಾವು ಶ್ರೀಚಕ್ರ ಆರಾಧನೆ ಇಲ್ಲಿ ನಡೆಯುತ್ತೆ. ಆ ಶ್ರೀಚಕ್ರ ಅಂದರೆ ರಾಜರಾಜೇಶ್ವರಿ ಅಮ್ಮನವರು ಇಲ್ಲಿ ಸ್ಥಿರವಾಗಿ ನೆಲೆಸಿರೋದ್ರಿಂದ ಏಳು ಮಂದಮ್ಮ ದೇವತೆ ಇಲ್ಲಿ ಸ್ಥಿರವಾಗಿ ನೆಲೆಸಿದ್ದಾಳೆ. ಹಾಗೂ ಇಲ್ಲಿ ಪ್ರತಿ ಶುಕ್ರವಾರ ಇಲ್ಲಿ ಅನ್ನದಾನ ನಡೆಯುತ್ತೆ. ಈ ಅನ್ನದಾನದಲ್ಲಿ ಪ್ರತಿ ಶುಕ್ರವಾರ ಸಹಸ್ರಾರು ಭಕ್ತಗಳು ಮನೋ ಇಚ್ಛೆಯಾಗಿ ಹೊಟ್ಟೆ ಭರ್ತಿ ಊಟ ಮಾಡ್ತಾರೆ ಮತ್ತು ಆ ದೇವಿ ಕೃಪೆಗೆ ಪಾತ್ರರಾಗ್ತಾರೆ. ಆದ್ದರಿಂದ ಸಾಕ್ಷಾತ್ ಈ ಅನ್ನಪೂರ್ಣೇಶ್ವರಿ ಏಳು ಮಂದಮ್ಮ ದೇವಿ ಇಲ್ಲಿ ಎಲ್ಲ ಭಕ್ತರ ಏನು ಈಡೇರಿಕೆ ಇದೆ, ಮನಸ್ಸಿನಲ್ಲಿ ಏನು ಅಂದ್ಕೊಳ್ತಾರೋ ಅದೆಲ್ಲ ಅವರಿಗೆ ಸಿದ್ಧಿಯಾಗಿದೆ. ಈಗಲೂ ಸಿದ್ಧಿಯಾಗ್ತಾ ಬರ್ತಾ ಇದೆ. ತುಂಬ ವಿಶೇಷವಾಗಿರ್ತಕ್ಕಂಥ ಒಂದು 250 ವರ್ಷ ಹಳೆಯ ಈ ವಿಶೇಷ ದೇವಸ್ಥಾನದಲ್ಲಿ ಬಂದ ಭಕ್ತರೆಲ್ಲರೂ ತಮ್ಮ ಮನೋರಥವನ್ನು ಈಡೇರಿಸ್ಕೊಂಡು ಹೋಗಿರ್ತಕ್ಕಂಥವರೇ ಜಾಸ್ತಿ. ಖಾಲಿ ಕೈನಲ್ಲಿ ಹೋದವರು ಇಲ್ಲವೇ ಇಲ್ಲ. ಯಾರಿಗೆ ಖಾಲಿ ಕೈನಲ್ಲಿ ಹೋಗ್ತಾರೆ ಅಂದರೆ ಅತಿಯಾದ ದೋಷಗಳು ತುಂಬ ಅತಿಯಾಗಿ ಸುಮಾರು 10 ಜನ್ಮದ ದೋಷ ಏನಾದ್ರು ಉಂಟಾಗಿತ್ತು ಅಂದರೆ ಅಂಥವ್ರು ಮಾತ್ರ ಅದನ್ನು ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿ ಜಾಸ್ತಿ ಹೋಮಗಳನ್ನು ಮಾಡಿ ಆಮೆಯಿಂದ ಅದರ ಪೂರ್ಣ ಫಲ ಪಡಿಬೇಕಾಗುತ್ತೆ. ಇಲ್ಲದೆ ಹತ್ರ ಖಾಲಿ ಹಸ್ತಾನೆ ಒಂದು 5-6ರಲ್ಲಿ ಮಾಡ್ತಂದರೆ ಖಾಲಿ ಹಸ್ತದಲ್ಲೇ ಹೋಗಬೇಕಾಗತ್ತೆ. ಆದ್ದರಿಂದ ನಿಮ್ಮೆಲ್ಲರಿಗೂ ಏಳು ಮಂದಮ್ಮ ದೇವಿ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಧನ, ಧಾನ್ಯ, ಸಮೃದ್ಧಿ, ಶಾಂತಿ ಮತ್ತು ಭಕ್ತಿ ಸದಾ ತುಂಬಿರಲಿ ಅಂತ ಪ್ರಾರ್ಥನೆ ಮಾಡ್ತಾ ನನ್ನ ಈ 4 ಮಾತನ್ನು ಮುಗಿಸ್ತೀನಿ. ನಿಮಗೆಲ್ಲ ಇಷ್ಟ ಆಗಿತ್ತು ಅಂದರೆ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ಇದರಿಂದ ಒಳ್ಳೆಯದಾಗಲಿ, ಒಬ್ಬರಿಗೆಲ್ಲ, ಪ್ರತಿಯೊಂದು ಜೀವಿಗೂ ಇದರಿಂದ ಒಳ್ಳೆಯದಾಗಲಿ ಅನ್ನೋದೇ ನನ್ನ ಭಾವನೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಇದನ್ನು ನಿಮ್ಮ ಕೈಲಾದಷ್ಟು ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ನಿಮ್ಮ ಮಂಜುನಾಥ ಶರ್ಮಾ.